ಎಲ್ಲರಿಗೂ ನಮಸ್ಕಾರ. ಸ್ವಾಮಿ ರಾಮತೀರ್ಥರ ನುಡಿಮುತ್ತುಗಳು ಮುಂದುವರಿದ ಭಾಗ ಇಪ್ಪತ್ತೈದನೆಯದು. ನಾನು ಸತ್ಯವೆಂದು ಮನಗಾಣದಿರುವುದನ್ನು, ಅನುಭವ ಪಡೆಯದಿರುವುದನ್ನು ವೈಯಕ್ತಿಕ ಕೀರ್ತಿಗಾಗಿ ಆಗಲಿ, ಲಾಭಕ್ಕಾಗಿ ಆಗಲಿ, ಭಯ ಪ್ರದರ್ಶನಕ್ಕೆ ಆಗಲಿ, ಮೃತ್ಯು ಭಯಕ್ಕೆ ಕೂಡ ಬೋಧಿಸತಕ್ಕವನಲ್ಲ. ಇಪ್ಪತ್ತಾರು. ಒಮ್ಮೆ ಒಬ್ಬ ಅಮೇರಿಕನ್ ರಾಮತೀರ್ಥರನ್ನು ಕುರಿತು, ನೀವು ಕೇವಲ ಧರ್ಮೋಪದೇಶಕರೋ ಅಥವಾ ಪ್ರವಾದಿಗಳೋ ಎಂದು ಕೇಳಿದನು. ಅದಕ್ಕೆ ಅವರು ಕೂಡಲೇ, ಇಲ್ಲ, ಇವೆರಡೂ ನನ್ನ ಗೌರವಕ್ಕೆ ಬಹಳ ಕೀಳಾದುದು. ನಾನು ಸಾಕ್ಷಾತ್ ದೇವರೇ ಸರಿ, ನೀನೂ ಅದೇ ಆಗಿದ್ದಿ. ಈ ಶರೀರವು ನನ್ನ ವಾಹಕ ಮಾತ್ರ ಎಂದು ಹೇಳಿದರು. ಇಪ್ಪತ್ತೇಳು. ಒಂದು ದೃಷ್ಟಿಯಿಂದ ಅವತಾರವೆಂದರೆ ತನ್ನೊಳಗೆ ದೇವರನ್ನು ಕಂಡು ದೇವರ ಸಂದೇಶವನ್ನು ಪ್ರಪಂಚದಲ್ಲೆಲ್ಲ ಪ್ರಚಾರ ಮಾಡತಕ್ಕವನೇ ಅವತಾರ ಪುರುಷನೆನ್ನಬಹುದು. ಅಂತಹ ಮಹಾಪುರುಷನು ಅಭೂತಪೂರ್ವ ಎನ್ನಿಸುತ್ತಾನೆ. ಅವನ ಮಾತುಗಳು ಹಿಂದೆ ಯಾರೂ ಹೇಳಿರಲಿಲ್ಲವೆಂಬಂತೆ ತೋರುತ್ತದೆ. ಆ ಮಾತಿನ ರೀತಿಯಲ್ಲಿ ಅವನೇ ಮೊದಲಿಗನೆಂಬಂತೆ ತೋರುತ್ತದೆ. ಅವನು ಅನಂತವಾದ ಅಜ್ಞೇಯದಿಂದ ಕಳಿಸಲ್ಪಟ್ಟ ಸಂದೇಶವಾಹಕನಾಗಿ ಬರುತ್ತಾನೆ. ಅವನನ್ನು ಕವಿಯೆಂದು, ಮಹಾತ್ಮನೆಂದು, ಪ್ರವಾದಿಯೆಂದು, ಸಿದ್ಧಪುರುಷನೆಂದು, ದೇವರೆಂದು ಹೇಗಾದರೂ ಕರೆಯಬಹುದು. ಅವನು ಅಂತರಂಗದ ದೇವತ್ವದಲ್ಲಿ ನಿತ್ಯ ನಿರಂತರ ಸಂಪರ್ಕ ಉಳ್ಳವನಾಗಿರುತ್ತಾನೆ. ಅವನ ಮಾತುಗಳೆಲ್ಲ ಅಲ್ಲಿಂದಲೇ ಹೊಸ ಹೊಸದಾಗಿ ಹೊರಡುತ್ತವೆ. ಅವನು ತಿಳಿಸುವ ತತ್ವವು ಸನಾತನವಾದರೂ ಅದನ್ನು ತಿಳಿಸುವ ಮಾತು ರೀತಿಯು ನವನೂತನವಾಗಿ ನಿತ್ಯನೂತನವಾಗಿರುತ್ತದೆ. ಪ್ರಪಂಚವೇ ಜನಾಂಗವೇ ಅವನಿಗಾಗಿ ಕಾದಿರುವಾಗ ದಿವ್ಯಲೋಕದಿಂದ ಮಿಂಚಿನಂತೆ ಅವನಿಳಿದು ಹೊಳೆದು ಲೋಕವನ್ನೇ ಬೆಳಗುತ್ತಾನೆ. ಇಪ್ಪತ್ತೆಂಟು. ವೇದಾಂತವನ್ನು ಪ್ರಸಾರ ಮಾಡುವ ಉತ್ತಮ ಮಾರ್ಗವೆಂದರೆ ತಾನು ಅದರಂತೆ, ಅದರಲ್ಲಿ, ಅದನ್ನು, ಅದಕ್ಕಾಗಿ ಜೀವಿಸುವುದು. ವೇದಾಂತವನ್ನು ತನ್ನ ಜೀವನದಲ್ಲಿ ಪೂರ್ಣವಾಗಿ ಅಳವಡಿಸಿಕೊಳ್ಳುವುದು. ವೇದಾಂತವೇ ನಮ್ಮ ಬದುಕು, ನಮ್ಮ ಬದುಕೇ ಉಸಿರೇ ವೇದಾಂತವಾಗಬೇಕು. ನಾನು ಹಿಡಿದಿರುವ ಕೆಲಸವನ್ನು ಮುಗಿಸುವೆನೆಂದು ತೋರದಿರಬಹುದು. ನಾನು ಹೋದ ಮೇಲೆ ಯಾವುದೋ ಒಂದು ಕಾಲದಲ್ಲಿ ಅದು ಇನ್ನೂ ಹೆಚ್ಚು ಉತ್ತಮವಾಗಿ ನಡೆಸಲ್ಪಡುತ್ತದೆ ಎಂಬುದನ್ನು ನಾನು ಬಲ್ಲೆ.
ನಾನು ಎಲ್ಲ ಯೋಚನೆಗಳನ್ನು, ಯೋಜನೆಗಳನ್ನು, ಇಚ್ಛೆಗಳನ್ನು, ಉದ್ದೇಶಗಳನ್ನು ಮೀರಿ ದೇವರಲ್ಲಿ ಲೀನವಾದಾಗ ನನ್ನ ಮನಸ್ಸಿನೊಳಗೆಲ್ಲ ಇಷ್ಟು ವರ್ಷ ತುಂಬಿ ತುಳುಕಿ ನನ್ನ ಜೀವನವನ್ನು ನಿರ್ದೇಶಿಸಿದ ಭಾವನೆಗಳು, ವಿಚಾರಗಳು ಕ್ರಮೇಣವಾಗಿ ಕಾಲವು ತುಂಬಿ ಬಂದಾಗ ಸಮಾಜದಲ್ಲಿ ಶೋಧಿಸಿಕೊಂಡು ಇಳಿದು ತಮ್ಮ ಗುರಿಯನ್ನು ಸರಿಯಾಗಿ ಸಾಧಿಸುತ್ತವೆ. ನೀವು ಒಂದು ವೇಳೆ ನನ್ನ ವಿಚಾರಗಳನ್ನು, ಆಲೋಚನೆಗಳನ್ನು ಸ್ವಪ್ನ ಸಾಮ್ರಾಜ್ಯವೆಂದು ಕರೆಯಬಹುದು. ಆದರೆ ಅವು ಸತ್ಯವಾದವು. ಸತ್ಯವನ್ನು ತುಳಿದು ನೆಲದಲ್ಲಿ ಹೊಸಕಿ ಅರೆದರೂ ರಬ್ಬರ್ ಚೆಂಡಿನಂತೆ ಅದು ಮತ್ತೆ ಪುಟಿದು ಮೇಲೇಳುತ್ತದೆ. ಇಪ್ಪತ್ತೊಂಬತ್ತು. ನಿಮ್ಮ ಎದೆಯಲ್ಲಿ ಬಡಿಯುತ್ತಿರುವವನೇ ರಾಮನು, ನಿಮ್ಮ ಕಣ್ಣುಗಳಿಂದ ನೋಡುತ್ತಿರುವವನೇ ರಾಮನು, ನಿಮ್ಮ ನಾಡಿಗಳಲ್ಲಿ ಮಿಡಿಯುತ್ತಿರುವವನೇ ರಾಮನು, ಹೂವುಗಳಲ್ಲಿ ನಗುತ್ತಿರುವವನೇ ರಾಮನು, ಮಿಂಚಿನಲ್ಲಿ ರಾಮನು ನಗುತ್ತಿದ್ದಾನೆ, ರಾಮನು ನದಿಗಳಲ್ಲಿ ಭೋರ್ಗರೆಯುತ್ತಿದ್ದಾನೆ, ರಾಮನು ಪರ್ವತಗಳಲ್ಲಿ ನಿಶಬ್ದ ಮೌನವಾಗಿದ್ದಾನೆ. ಬಿರುದುಗಳನ್ನು, ಗೌರವದ ಪ್ರಶಸ್ತಿಗಳನ್ನು ತೊರೆದು ಬಿಡಿರಿ. ಪ್ರಿಯತಮೆ, ವತ್ಸೆ, ರಾಮನು ನಿನ್ನಲ್ಲಿ ಒಂದಾಗಿದ್ದಾನೆ. ನೀನು ಜ್ಞಾನಿಯಾಗಿರಲಿ, ಅಜ್ಞಾನಿಯಾಗಿರಲಿ, ಧನಿಕನಾಗಿರಲಿ, ದರಿದ್ರನಾಗಿರಲಿ, ಪುರುಷನಾಗಿರಲಿ, ಸ್ತ್ರೀಯಾಗಿರಲಿ, ಪುಣ್ಯವಂತನಾಗಿರಲಿ, ಪಾಪಿಯಾಗಿರಲಿ, ಕ್ರಿಸ್ತನಾಗಿರಲಿ, ಅವನಿಗೆ ದ್ರೋಹವೆಸಗಿದ ಜುಡಾಸನಾಗಿರಲಿ, ಕೃಷ್ಣನಾಗಿರಲಿ, ಗೋಪಿಯಾಗಿರಲಿ, ನೀನು ಯಾರೇ ಆಗಿದ್ದರೂ ರಾಮನು ನಿನ್ನ ಸ್ವಂತ ಆತ್ಮನೇ. ತನ್ನ ದೇವತ್ವವನ್ನು, ನಿನ್ನ ದೇವತ್ವವನ್ನು ನಿನ್ನ ವಕ್ಷಸ್ಥಲದಿಂದ ಗುಡುಗಿ ಗುಡುಗಿ ಹೊರಗೆಡವುವುದಕ್ಕೂ, ಪ್ರತಿಯೊಂದು ಕಾರ್ಯದಿಂದಲೂ ಪ್ರತಿಯೊಂದು ನಿಮಿಷವೂ ಅದನ್ನೇ ಉದ್ಘೋಷಿಸುವುದಕ್ಕೂ ರಾಮನು ನಿಶ್ಚಯಿಸಿದ್ದಾನೆ. ಮೂವತ್ತು. ಬಯಕೆಗಳೆಲ್ಲ ಸತ್ತವು. ಬೆಳಕಿನ ಮುಂದೆ ಕತ್ತಲೆಯು ಕಣ್ಮರೆಯಾಗುವಂತೆ ದುಃಖ ದಾರಿದ್ರ್ಯಗಳು ಹಾರಿಹೋದವು. ಪಾಪ ಪುಣ್ಯಗಳ ನೌಕಾಬಲವೇ ಮುಳುಗಿಹೋಯಿತು. ನಾನೇ ನಿನ್ನ ಪ್ರಿಯತಮ, ಯಾರಿಗೆ ತಿಳಿಸಲಿ, ಯಾರಿಗೆ ಬರೆಯಲಿ? ಮದ್ಯದ ಮದವೇ ನಾನಾಗಿದ್ದೇನೆ. ಮದ್ಯವೇಕೆ ನನಗೆ? ಎಲ್ಲಿ ಹುಡುಕಿದರೂ ಕಾಣಲಾಗದ ಅಲಭ್ಯವಾದ ಕಲ್ಪವೃಕ್ಷ ಕಾಮಧೇನು ಚಿಂತಾಮಣಿಗಳಂತೆ ಇದ್ದ ತುರಿಯವು ಆಹಾ, ಸ್ವತಃ ನಾನೇ ಆಗಿದ್ದೇನೆ. ಯಾರೋ, ಯಾವುದೋ, ಎಲ್ಲಿಯೋ, ಹೇಗೋ ಎನ್ನುವುದೆಲ್ಲ ನಾನೇ ಆಗಿದ್ದೇನೆ. ಮೂವತ್ತೊಂದು.
ಆದರೆ ಈ ಮಾನವೀಯ ಸ್ವರ್ಗವಾಗಲಿ, ಆ ದೈವೀ ಸ್ವರ್ಗವಾಗಲಿ ನನ್ನನ್ನು ಹೊರಗೆ ಎಳೆಯಲಾರದಷ್ಟು ನನ್ನೊಳಗಿನ ನಿಜಾನಂದದ ಆಕರ್ಷಣೆಯು ಅತ್ಯಂತ ಪ್ರಬಲವಾಗಿದೆ. ಆದ್ದರಿಂದ ಯಾವ ಕಾರಣದಿಂದಲೂ ಆ ಅನುಭವದಿಂದ ಹಿಂದೆ ಹಿಂದಿರುಗುವುದೆಂಬುದು, ಜಾರುವುದೆಂಬುದು ಇಲ್ಲವೇ ಇಲ್ಲ. ಮೂವತ್ತೆರಡು. ಸೇವಿಸುವುದು ಗುಲಾಮನ ಕೆಲಸ. ನಾನೇ ನಿರಂಕುಶ ಸಾರ್ವಭೌಮ ರಾಮ. ನಾನು ಸೇವಕನೂ ಅಲ್ಲ, ನನಗೆ ಸ್ವಾಮಿಯೂ ಇಲ್ಲ. ನನ್ನ ಅಸ್ತಿತ್ವದ ಮಹಿಮೆಯಲ್ಲಿ ನಾನು ಪ್ರತಿಷ್ಠಿತನಾಗಿದ್ದೇನೆ. ನನ್ನ ಪಾದದಡಿಯಲ್ಲಿ ರಾಜಾಧಿರಾಜರು, ಚಕ್ರವರ್ತಿ ಸಾರ್ವಭೌಮರು ಕಾಣಿಕೆಯನ್ನೊಪ್ಪಿಸಿ ಮಣಿಯುತ್ತಾರೆ. ನಾನು ಈ ಶರೀರವಲ್ಲ, ಶರೀರವನ್ನು, ಮನಸ್ಸನ್ನು, ಆತ್ಮವನ್ನೂ ಕೂಡ ನಾನು ಮೀರಿದ್ದೇನೆ. ನಾನು ಈ ಶರೀರವೆಂದು ನೀವು ನನ್ನನ್ನು ತಪ್ಪಾಗಿ ತಿಳಿದಿದ್ದೀರಿ. ನಿಮ್ಮೆಲ್ಲರ ಪ್ರಾಣದುಸಿರೇ ನಾನು, ನಿಮ್ಮ ಆತ್ಮನೇ ನಾನು, ಈ ಸಮಸ್ತ ವಿಶ್ವದ ಆತ್ಮನೇ ನಾನು. ಪಂಚಭೂತಗಳು ನನ್ನ ಸೇವಕರು. ನಾನು ವಿಶ್ವದಲ್ಲಿ ಸರ್ವವ್ಯಾಪಿಯಾಗಿದ್ದೇನೆ. ಒಂದು ಅಣುವು, ಒಂದು ಕಣವೂ ನನ್ನ ಹೊರತು ಇರಲಾರದು. ಹೀಗಿರುವಾಗ ಇಂತಹ ನಾನು ಹೊಟ್ಟೆಗೆ ಗುಲಾಮನೇ? ಸತ್ಯದ ಸಿಂಹಾಸನದ ಮೇಲೆ ಕುಳಿತಿರುವ ನಾನು ಧಾತು, ಸಸ್ಯಗಳ, ಪಶುಪಕ್ಷಿಗಳ, ಮಾನವ ದೇವತೆಗಳ ನಿತ್ಯವಾದ ಅಂತರಾತ್ಮನು, ಪ್ರಾಣ ಸರ್ವಸ್ವವೂ ನಾನಾಗಿದ್ದೇನೆ. ನಾನು ದೇಹವೆಂದು, ದೇಹವು ನನ್ನದೆಂದು ತಿಳಿದಿರುವವರೆಗೂ ದೇಹವು ಸೇವೆ ಮಾಡುತ್ತಿತ್ತು. ಈಗ ರಾಮನಿಗೆ ನಿಜವಾದ ಅರಿವು ಉಂಟಾಗಿರುವುದರಿಂದ ತಾನು ಎಲ್ಲೆಲ್ಲಿಯೂ ತುಂಬಿರುವುದನ್ನು ಕಾಣುತ್ತಿದ್ದಾನೆ. ನೀವು ಸೇವೆಯ ವಿಷಯವನ್ನು ಹೇಳುತ್ತಿದ್ದೀರಿ. ಇಲ್ಲಿ ಶರೀರವೇ ಇಲ್ಲ. ಇನ್ನು ಹೊಟ್ಟೆ, ಕರುಳು, ಮಿದುಳು, ತಲೆ, ಪ್ರಾಣ, ಪ್ರಪಂಚ ಇವೆಲ್ಲ ಎಲ್ಲಿ ಬಂದವು? ರಾಮನಿಗೆ ರಾಮನಿಗೆ ಸ್ವಾಮಿಯು ಸೇವಕನು ಎಲ್ಲ ಅವನ ಆತ್ಮವೇ. ಹೊಟ್ಟೆಯನ್ನು ಬಲಿಕೊಟ್ಟಿದ್ದೇನೆ. ಹೃದಯವು ವಿಶ್ವಪ್ರೇಮದ ಮಹಾನದಿಯಾಗಿದೆ. ಮಿದುಳು ಮಸ್ತಕವು ಅಮೃತತ್ವದ ಆಲಯವಾಗಿದೆ. ಕೈಕಾಲುಗಳು ಉದುರಿ ಬಿದ್ದು ಹೋಗಿವೆ. ಪ್ರತಿಯೊಂದು ರೋಮಕೂಪದಿಂದಲೂ ಅಮೃತದ ಚಿಲುಮೆಗಳು ಚಿಮ್ಮಿ ಹರಿಯುತ್ತಿವೆ. ಈ ಆಕಾಶವು ನನ್ನೆದುರಿಗೆ ಬಗ್ಗಿ ಬಗ್ಗಿ ನಮಸ್ಕರಿಸಿಯೇ ಬಾಗು ಬಂದಿದೆ. ಸೂರ್ಯನು ಪ್ರಕಾಶಿಸುವುದು, ಚಂದ್ರನು ಬೆಳಗುವುದು, ನಕ್ಷತ್ರಕೋಟಿಗಳು ನಿತ್ಯವೂ ರಾತ್ರಿ ದೀಪಾವಳಿಯನ್ನು ಆಚರಿಸುವುದು ನನ್ನನ್ನು ನೋಡಿಯೇ. ಸ್ವಲ್ಪದರಲ್ಲಿ ಹೇಳಬೇಕೆಂದರೆ ನಿನಗೆ ಕಾಣುವುದೆಲ್ಲ ನನ್ನ ತೋರಿಕೆಯೇ. ಓ ಪ್ರಿಯ ಮಿತ್ರರೇ, ನಿಮ್ಮ ದೇ ದೇಹಾಭಿಮಾನವನ್ನು ರಾಮನಲ್ಲಿ ಮುಳುಗಿಸಿ, ಕರಗಿಸಿ ಈ ಸತ್ಯವನ್ನು ನೀವು ಮನಗಾಣುತ್ತೀರಿ.
ಮೂವತ್ತ್ಮೂರು. ಬುದ್ಧನಂತೆಯೂ ಮಹಮ್ಮದನಂತೆಯೂ ಕ್ರಿಸ್ತನಂತೆಯೂ ಮತ್ತು ಇತರ ಪ್ರವಾದಿಗಳಂತೆಯೂ ಧರ್ಮ ಪ್ರಚಾರಕರಂತೆಯೂ ಅಥವಾ ಅವತಾರಿ ಪುರುಷರಂತೆಯೂ ಲಕ್ಷಾಂತರ ಅನುಯಾಯಿಗಳನ್ನು ಮಾಡುವುದಲ್ಲ. ಆದರೆ ಪ್ರತಿಯೊಬ್ಬ ಪುರುಷನಲ್ಲಿಯೂ ಸ್ತ್ರೀಯಲ್ಲಿಯೂ ಮಗುವಿನಲ್ಲಿಯೂ ರಾಮನನ್ನೇ ಉತ್ಪನ್ನ ಮಾಡುವುದು, ಆವಾಹಿಸುವುದು, ವ್ಯಕ್ತ ಮಾಡುವುದು ರಾಮನ ಧರ್ಮ ಪ್ರಚಾರದ ಧ್ಯೇಯವಾಗಿದೆ. ಈ ಶರೀರವನ್ನು ತುಳಿದು ತುಳಿದು ಹಾಕಿ, ಈ ವ್ಯಕ್ತಿತ್ವವನ್ನು ತಿಂದು ಹಾಕಿ, ಚೆನ್ನಾಗಿ ಜಗಿಜಗಿದು ನುಂಗಿ ಜೀರ್ಣ ಮಾಡಿಕೊಂಡು ಸಾರ ಹೀರಿಕೊಳ್ಳಿ. ಆಗಲೇ ರಾಮನಿಗೆ ನೀವು ನ್ಯಾಯ ಮಾಡುತ್ತೀರಿ. ಮೂವತ್ನಾಲ್ಕು. ಸ್ವಾಮಿ ರಾಮತೀರ್ಥರ ಚರಮವೀರಮುದ್ಗಾರ. ಓ ಮೃತ್ಯುವೇ, ನಿನಗೆ ಇಚ್ಛೆಯಾದರೆ ಈ ದೇಹವನ್ನು ಯಥೇಚ್ಛವಾಗಿ ತೆಗೆದುಕೊಂಡು ಹೋಗು. ನಾನು ಬರುವುದಕ್ಕೆ ಇನ್ನೂ ಹೆಚ್ಚಾಗಿ ಅನೇಕ ದೇಹಗಳಿವೆ. ನಾನು ಚಂದ್ರರ ರಜತಮವಾದ ತಂತುಗಳನ್ನು, ಸೂರ್ಯನ ಸುವರ್ಣಮಯವಾದ ಕಿರಣಗಳನ್ನು ಧರಿಸಿ ಸುಖವಾಗಿ ಜೀವಿಸಬಲ್ಲೆ. ನಾನು ಬೆಟ್ಟಗಳಲ್ಲಿ ಹಳ್ಳಗಳಾಗಿಯೂ ಹಾಡುತ್ತಾ ಮೊರೆಯುತ್ತಾ ಸ್ವಚ್ಛಂದವಾಗಿ ಅಲೆದಾಡುತ್ತೇನೆ. ಸಾಗರದ ತರಂಗಗಳಲ್ಲಿ ನಾನು ಸಂತೋಷವಾಗಿ ಕುಣಿಯುತ್ತಿರುತ್ತೇನೆ. ಮಂದ ಮಾರುತನ ಮನೋಹರ ವಿಲಾಸವೂ ನಾನೇ, ಉನ್ಮತ್ತ ಮಾರುತನೂ ನಾನೇ. ನನ್ನೀ ರೂಪಗಳು ಬದಲಾವಣೆಯ ಸಂಚಾರಿ ಭಾವಗಳು. ಮೇರು ಶಿಖರದಿಂದ ಕೆಳಗಿಳಿದು ಬಂದೆ, ಬಾಗಿಲಗಳ ತಟ್ಟಿದೆನು, ನಿದ್ರಿಪನು ನಿದ್ರಿಪರನು ಎಚ್ಚರಿಸಿದೆ, ಸಂತೈಸಿದೆನೊಬ್ಬನಂ ಇನ್ನೊಬ್ಬನ ಕರುಣ ಕಣ್ಣೀರು ಒರೆಸಿದೆ, ಕೆಲವರಿಗೆ ಹೊದಿಸಿದೆ, ಇತರರ ಮುಸುಕುಗಳ ಕಿತ್ತೆಸೆದೆ. ನಾನಿದನು ಸೋಂಕಿದೆನು, ಅದನ್ನು ಸ್ಪರ್ಶಿಸಿದೆ, ತೆಗೆದೆನ ಆ ಟೋಪಿಯನು, ಒಗೆದು ನಾ ಓಡಿದೆನು, ನನ್ನೊಡನೆ ಇಡೆನು ಏನನ್ನು, ಯಾರೂ ನನ್ನನ್ನು ಎನ್ನನು ಕಂಡು ಹಿಡಿಯಲಾರರಲಾ. ಇಲ್ಲಿಗೆ ರಾಮನ ರಾಮತೀರ್ಥರ ನುಡಿಮುತ್ತುಗಳು ಮುಕ್ತಾಯವಾದವು. ಮುಂದೆ ಮುಂದಿನ ಭಾಗದಲ್ಲಿ ಶ್ರೀರಾಮತೀರ್ಥರ ಪ್ರವಚನ ಮಾಲಿಕೆಯನ್ನು ಪ್ರಾರಂಭಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರಗಳು.